ಬಬ್ಲಿ, ತಗೋ, ನಾಲ್ಕು ಪೀಸ್ ಮಾಡ್ಕೊಡು.
ಯಾಕೆ, ಆರು ಪೀಸ್ ಮಾಡಿದ್ರೆ ತಿನ್ನಲ್ವಾ?
ಡಯಟ್ ಮೇಂಟೈನ್ ಮಾಡ್ತಾ ಇದೀನಿ, ಜಾಸ್ತಿ ತಿನ್ನಲ್ಲ. ಬಬ್ಲಿ, ಎಲ್ಲರೂ ಅವ್ರ ಗಂಡನ ಹೆಸರು ಟ್ಯಾಟು ಹಾಕ್ಸ್ಕೊಂತವ್ರೆ, ನಾನು ಹಾಕ್ಸ್ಕೊಳ್ಳೇನೋ?
ಹಾಕ್ಸ್ಕೋ ಸಿಂಧು.
ಎಲ್ಲ ಹಾಕ್ಸ್ಲಿ ಬಬ್ಲಿ?
ನಿಮ್ಮ ಅಪ್ಪನ ಆಸ್ತಿ ಪತ್ರದ ಮೇಲೆ ಹಾಕ್ಸು.
ತಲೆನೋವು ಅಂದಲ್ಲ, ಹೆಂಗಾಯ್ತು?
ಹಾ, ಪಕ್ಕದಲ್ಲೇ ಅವಳೆ.
ಯಾರು?
ನಾ ಅಮ್ಮ ನಿನ್ ಬಗ್ಗೆ ಕೇಳಿದ್ರು, ಅದಕ್ಕೆ ಹೇಳ್ದೆ.
ನೋಡ್ ಬಬ್ಲಿ, ಪಕ್ಕದ ಮನೆ ಅಂಕಲ್ ಕುಡ್ದು ಕುಡ್ದೇನೆ ಸುತ್ತಾಗೋರೆ.
ಕುಡ್ದಿ ಕುಡ್ದಿ ಸತ್ತಿಲ್ಲ, ಲಿಕ್ಕರ್ಗೂ ಲಿವರ್ಗೂ ನಡೆದಿರೋ ಯುದ್ಧದಲ್ಲಿ ವೀರ ಮರಣ ಹೊಂದಿರೋದು.
ನಿಜವಾಗ್ಲೂ ಕುಡುಕ್ರೆ ಸಮಾಜಕ್ಕೆ ಡಾಕ್ಟ್ರ.
ಯಾರೋ ಒಬ್ಬ ಸತ್ ಮೇಲೆ ಏನಾಗುತ್ತೆ ಅಂತ ತಿಳ್ಕೊಳಕ್ಕೆ ಸೂಸೈಡೇ ಮಾಡ್ಕೊಬಿಟ್ಟವನ್ ಬಬ್ಲಿ.
ಅಯ್ಯ ಗೂಬೆ ನನ್ ಮಗ, ಸೂಸೈಡ್ ಮಾಡ್ಕೊಳಕ್ಕಿಂತ ಮದುವೆ ಮಾಡ್ಕೋಬೇಕಿತ್ತು, ಗೊತ್ತಾಗಿರೋದು ಅವನ್ಗೆ. ಸರ್, ನೀವು ಅವ್ರ ಹತ್ರ ಒಂದ್ಸಲಿ ಮಾತಾಡಿ ನೋಡಿ.
ಬಬ್ಲಿ, ಯಾರ ಹತ್ರ ಮಾತಾಡ್ತಾ ಇದೀಯ ಫೋನಲ್ಲಿ?
ಆನ್ಲೈನ್ ಅಲ್ಲಿ ಮೀಟಿಂಗ್ ನಡೀತೈತೆ, ಅದಕ್ಕೆ ಮಾತಾಡ್ತಾ ಇದೀವಿ.
ಎಷ್ಟ್ ಜನ?
ಒಂದ್ 10 ಜನ ಮಾತಾಡ್ತಾ ಇದೀವಿ, ಯಾಕೆ?
ಸರಿ ಆಯ್ತು, ಎಲ್ಲರಿಗೂ ಟೀ ಮಾಡ್ಕೊ ಬರ್ತೀನಿ ಇರು. ಬಬ್ಲಿ, ನೋಡ್ ಬಬ್ಲಿ, ಅವಳು ಎಲ್ಲರಿಗೂ ಅವಾಜ್ ಆಗ್ತಾವಳೆ.
ಹೌದಾ?
ಹೌದು.
ನನಗೆ ಹಿಂಗ ಆವಾಜ್ ಆಗ್ತೀಯ, ಇನ್ನು ಬೇರೆಯವ್ರಿಗೆಲ್ಲ ಇನ್ನು ಹೆಂಗೆ ಆವಾಜ್ ಆಗ್ತೀಯ?
ನಿನ್ಗಿದು ಬೇಕಿತ ಮಗನೇ.
ಏನ್ ಮನೇಲೇ ಕುತ್ಕೊಂಡು ಮೆಸೇಜ್ ಕಳಿಸ್ತವಳೆ?
ನಾವೆಲ್ಲ ಮನೇಲಿ ಕುತ್ಕೊಂಡೇ ಪ್ಲಾನ್ ಮಾಡೋರು.
ನೈಟ್ ಶೋಗ ನಾವಿಬ್ರೇನಾ? ನಾವಮ್ಮ ಬೇಡವಾ?
ಲೈ ಮಚ್ಚ, SMS ಬಂತು.
ಸಿಂಧು, ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ 10,000 ಕೊಡ್ತಾರಂತೆ.
ಬೇಡ ಬಿಡ್ ಬಬ್ಲಿ, ಅದೆಲ್ಲ ಫೇಕು. ಅಕೌಂಟಲ್ಲಿರೋ ದುಡ್ಡೆಲ್ಲ ಕಟ್ಟಾಗ್ಬಿಡುತ್ತೆ.
ಏನಾಗಲ್ಲ ಬಿಡೆ.
ಅಷ್ಟೇ ಬಿಡು, ಮುಗೀತು. ಅಕೌಂಟಲ್ಲಿರೋ ದುಡ್ಡೆಲ್ಲ ಕಟ್ ಮಾಡ್ಕೊಂತಾರೆ.
ಅವ್ರೇನು ಕಟ್ ಮಾಡ್ಕೊಳ್ಳೋದು? ಆಲ್ರೆಡಿ ನನ್ನ ಅಕೌಂಟಲ್ಲಿ ಇರೋದೇ ಝೀರೋ ಬ್ಯಾಲೆನ್ಸು. ಸಿಂಧು, ಎಷ್ಟು ಸಲ ಹೇಳಿದೀನಿ ಇದನ್ನ ಮೇಲ್ಗಡೆ ಇಕ್ಬೇಡ ಅಂತ. ಒಂದ್ ಸ್ವಲ್ಪ ಲೇಟ್ ಆಗಿದ್ರೆ ನಮ್ಮ ಅಮ್ಮನ ತಲೆ ಮೇಲೆ ಬಿದ್ದಿರೋದು.
ದರಿದ್ರದ್ದು ಓಡೋದು ಲೇಟು, ಬೀಳೋದು ಲೇಟು.
ಹಾ.
ಎತ್ತ ಆಚೆ ಬಿಸಾಕ್ ಬಬ್ಲಿ.
ಸಿಂಧು, ಹಂಗೆ ಕ್ಯಾಶುವಲ್ ಆಗಿ ಒಂದು ಫೋಟೋ ತೆಗಿ.
ಒಂದ್ ಸ್ವಲ್ಪ ನಗು.
ಏನಾದರೂ ಕಾಮಿಡಿ ಹೇಳಿ, ಹಂಗೆ ನಗಿತೀನಿ.
ಆ ಸೈಡಲ್ಲಿ ನೋಡು, ಕೂದ್ಲೇ ಇಲ್ಲ.
ಇದ್ಯಾಕಮ್ಮ ನೀನ್ ಪಾತ್ರೆ ತೊಳಿತಾ ಇದೀಯಾ?
ಇನ್ಯಾರಪ್ಪ ತೊಳಿತಾರೆ?
ಮದ್ವೆ ಆದ್ಮೇಲೆ ನೋಡು.
ಅದಕ್ಕೆ ನಾನು ವೆಯ್ಟಿಂಗು.
ನೋಡ್ತಾ ಇದೀನ್ ಬಿಡು, ಮದ್ವೆ ಆದ್ಮೇಲೆ ಏನ್ ಮಾಡ್ತಾ ಇದೀಯ ಅಂತ.
ಬಬ್ಲಿ, ಶಾಪಿಂಗ್ ಹೋಯ್ತಾ ಇದ್ದೀನಿ, 1,000 ರೂಪಾಯಿ ಇದ್ರೆ ಕೊಡು.
ನನ್ನ ಹತ್ರ 1 ರೂಪಾಯಿ ಇಲ್ಲ.
ಸರಿ ಆಯ್ತು, ನನ್ನ ಪರ್ಸಲ್ ನಾನು ಎತ್ಕೊಂತೀನಿ, ಆಮೇಲೆ ಕೊಟ್ಬಿಡು.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರೆ ಸರ್?
ಸರಿ ದೊಡ್ಡಪ್ಪ, ಆಯ್ತು, ಬರ್ತೀವಿ. ನೋಡ್ ಬಬ್ಲಿ, ನಮ್ ದೊಡ್ಡಪ್ಪ ಎರಡೆರಡು ಜೊತೆ ಬಟ್ಟೆ ತಗೊಬಂದ್ರು ಬೆಂಗಳೂರಿಗೆ. ಈಗ 10 ಲಕ್ಷ ರೂಪಾಯಿ ಮನೆನೇ ಕಟ್ಬಿಟ್ಟವ್ರೆ.
ಹೌದಾ? ಆ ಎರಡು ಜೊತೆ ಬಟ್ಟೆ ಎಲ್ಲೈತ್ ಕೇಳ್ಸಿಂದು?
ಆಕಾಶ ಗಡಿಯ ದಾಟಿ ತಂದಾನು ಬೆಳಕು ಕೋಟಿ.
ಚೆನ್ನಾಗಿರಮ್ಮ.
ಚೆನ್ನಾಗಿರಕ್ ಬಿಡ್ತೀರಾ? ಬಬ್ಲಿ, ಅಲ್ಲೇಜ್ ಮೇಲೆ ಮಾಡ್ತಾರೆ ಸ್ನಾನ, ನೀ ನನ್ ಪ್ರಾಣ.
ಕ್ಯಾಶಾ ಆನ್ಲೈನಾ?
ಕ್ಯಾಶು. Thanks Babli.
ದುಡ್ಡು ಇಸ್ಕೊಳಕ್ ಏನೇನು ಟ್ರಿಕ್ಸ್ಗಳು ನೋಡ್ರಿ ನಿಮ್ದು.
ಬಬ್ಲಿ, ಗಂಡ ಸತ್ತೋಗೋನೆ ಅಂತ ಹೆಂಡತಿ ಸೂಸೈಡೇ ಮಾಡ್ಕೊಬಿಟ್ಟವಳು. ಎಷ್ಟು ಗ್ರೇಟ್ ಅಲ್ವಾ?
ಸತ್ತಾದ್ಮೇಲೂ ನೆಮ್ಮದಿ ಇಲ್ಲ ನೋಡು, ಜೊತೆಲೇ ಹೋಗಿರೋದು. ಯಾಕೆ ಸಿಂಧು, ಏನಾಯ್ತು?
ತಲೆ ತುಂಬಾ ನೋಯ್ತೈತ್ ಬಬ್ಲಿ.
ಸರಿ ಇರು, ಹೋಗಿ ಟ್ಯಾಬ್ಲೆಟ್ ತಗೊಬರ್ತೀನಿ.
A few minutes later.
ತಗೋ ಸಿಂಧು ಮಾತ್ರೆ.
ಇದ್ಯಾಕ್ ಬಬ್ಲಿ ಈ ಮಾತ್ರೆ ತಂದಿದ್ಯಾ?
ಇದೇ ತಲೆನೋವು ಮಾತ್ರೆ.
ಅದಲ್ಲ ಬಬ್ಲಿ, ನಂಗೆ ಈ ಕಲರ್ ಇಷ್ಟ ಇಲ್ಲ, ಪಿಂಕ್ ಕಲರ್ ತಗೋಬಾ.
ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ಥು, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ಸಿಂಧು, ಒಂದ್ ಲೋಟ ಟೀ ಕೊಡೆ, ತಲೆ ನೋತೈತೆ.
ಬೆಳಗ್ಗೆಯಿಂದ ನೀನು ಆರನೇ ಸಲ ಟೀ ಕೇಳ್ತಿರೋದು. ನಿನ್ನನ್ ಮದ್ವೆ ಆಗೋ ಬದಲು ಒಬ್ಬ ಕುಡ್ಕೊಂಡ್ ಮದ್ವೆ ಆಗಿದ್ದಿದ್ರೆ ಒಂದ್ ಕ್ವಾರ್ಟರ್ ಎಣ್ಣೆ ಕುಡ್ಸ್ಬಿಟ್ಟು ಆರಾಮಾಗಿ ಮಲ್ಗಿಸ್ಬಿಡ್ಬೋದಿತ್ತು.
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಣೆ. ತಪಸ್ಸು ಮಾಡಿ ಪಡಿಬೇಕಿಂಥ ಮಕ್ಕಳನ್ನ.
ಏನೇ ಅನ್ನ ಒಂಥರ ವಾಸನೆ ಬರ್ತೈತೆ?
ಅಡ್ಗೆ ಮಾಡ್ಬೇಕಾದ್ರೆ ಏನಂದೆ?
ಏನಂದೆ? ಹೊಟ್ಟೆಲೆಲ್ಲ ಇಲಿ ಓಡಾಡ್ತೈತೆ, ಅಡ್ಗೆ ಒಂದ್ ಸ್ವಲ್ಪ ಬೇಗ ಮಾಡಂದೆ.
ಅದಕ್ಕೆ ಸ್ವಲ್ಪ ಇಲಿ ಪಾಷಾಣ ಹಾಕ್ದೆ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ, ಅಯ್ಯೋ ಅಣ್ಣ.
ಸಾಧನೆ ಮಾಡಕ್ಕಂತಾನೆ ಹುಟ್ಟಿರೋ ನಾನು.
ನಿನ್ನನ್ ಸಾಯ್ಸಕ್ಕಂತಾನೆ ಹುಟ್ಟಿರೋಳ್ ನಾನು. ಬಬ್ಲಿ, ಸಂಡೇ ನಾನು ನೋಡ್ದೇ ಇರೋ ಜಾಗಕ್ಕೆ ಎಲ್ಲಾದ್ರೂ ಕರ್ಕೊಂಡೋಗೋ.
ನೋಡ್ದೇ ಇರೋ ಜಾಗ ಅಂದ್ರೆ ಬಾರ್ ಅಂಗಡಿ ಕರ್ಕೊಂಡೋಗ್ಲಾ?
ಕುಡುಕರ ಕಷ್ಟಗಳು 111.
ಅಣ್ಣ, ನಾಯಿ ಹಿಡಿಯೋರು ಬಂದವ್ರೆ.
ಅದನ್ನ ಯಾಕೋ ನನ್ನ ಹತ್ರ ಹೇಳ್ತಾ ಇದೀಯಾ?
ನೀವೇ ತಾನೇ ಹೇಳಿದ್ರೆ ಅಕ್ಕ ಯಾವಾಗ ನಾಯಿ ತರ ಆಡುತ್ತೆ ಅನ್ಬಿಟ್ಟು.
ಖತಮ್, ಬಾಯ್ ಬಾಯ್, ಟಾಟಾ.
ಆಕಾಶ ಗಡಿಯ ದಾಟಿ ತಂದಾನು ಬೆಳಕು ಕೋಟಿ.
ಹಲೋ.
ಯಾರೋ?
ಅಮ್ಮ.
ಮಾಡಕ್ ಕೆಲ್ಸ ಇಲ್ಲ, ಮೂರೊತ್ತು ಫೋನ್ ಮಾಡ್ತಾನೆ ಇರ್ತಾರೆ.
ಫೋನ್ ಮಾಡಿದ್ ನಮ್ಮಮ್ಮ ಅಲ್ಲ, ನಿಮ್ಮಮ್ಮ.
ನಮ್ಮಮ್ಮನ?
ಬಬ್ಲಿ, ಗಂಡನ್ಗೆ ಹೆಂಡತಿ ಚೆನ್ನಾಗಿ ಕಾಣಿಸ್ಬೇಕಂದ್ರೆ ಏನು ಮಾಡಬೇಕು?
ಒಂದು ಕೋಟ್ರೆ ಎಣ್ಣೆ ಕೊಡಿಸ್ಬೇಕು, ಒಂದು ಕೋಟ್ರೆ ಎಣ್ಣೆ ಕೊಡಿಸ್ಬೇಕು.
ಒಂದು ಪೆಗ್ಗಿನ ಕಥೆ ಇದು, ಇದರ ಒಳಗಿನ ವ್ಯಥೆ ಇದು.
ಅವಾಗವಾಗ ಹುಚ್ಚಿಡಿಬಾರ್ದಂದ್ರೆ
ಬೇಗ ಮದುವೆ ಆಗ್ಬಾರ್ದು.
ಬಬ್ಲಿ, ನಾನು ಇಷ್ಟೊಂದು ಸುಂದರವಾಗಿದ್ದೀನಲ್ಲ, ಏನೋ ಮಾಡೋದು?
100 ರೂಪಾಯಿ Paytm ಮಾಡ್ಬಿಡು.
ಏನೋ ಮಾಡ್ತಾ ಇದ್ಯಾ?
ಏನು ಹೊಸ್ದಾಗಿ ಕೇಳ್ತಾ ಇದೀಯಾ? ಡೈಲಿ ಮನೇಲಿ ಮಾಡೋದೇ ತಾನೇ.
ಅಯ್ಯೋ, ನಮ್ಮನೆ ಅಲ್ಲ ಕಣೋ, ನಿಮ್ಮ ಅಕ್ಕೋರ್ ಮನೆ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ.
ಬಬ್ಲಿ, ಬ್ಲಡ್ ಚೆಕಪ್ಗೆ ಹೋಗಿದೆ ಕಣೋ, ನಂದು ನಿಂದು ಸೇಮ್ ಗ್ರೂಪ್ ಕಣೋ.
ಮದುವೆ ಆದಾಗಿಂದ ನನ್ನ ರಕ್ತ ತಾನೇ ಕುಡಿತಿದ್ಯಾ, ಮತ್ತೆ ಸೇಮ್ ಇರಲ್ವಾ?
ಬಬ್ಲಿ, ಲವ್ ಮ್ಯಾರೇಜ್ಗೂ ಅರೇಂಜ್ ಮ್ಯಾರೇಜ್ಗೂ ಏನು ವ್ಯತ್ಯಾಸ?
ಓಡ್ತಾ ಇರೋ ಟ್ರೈನ್ ಮುಂದೆ ಹೋಗಿ ನಾವೇ ಬಿದ್ದರೆ ಅದು ಲವ್ ಮ್ಯಾರೇಜ್, ಮನೆಯವರೆಲ್ಲ ಕರ್ಕೊಂಡೋಗಿ ತಳ್ಳಿದ್ರೆ ಅದು ಅರೇಂಜ್ ಮ್ಯಾರೇಜ್.
ಬರೀ ಇಂಥದೆಯಾ?
ಬಬ್ಲಿ, ನಿಮ್ಮ ಫ್ರೆಂಡು ಮದುವೆ ಐತೆ ಇರೋ ಹುಡುಗಿ ಫ್ಯಾಮಿಲಿ ಸೈಕೋ ಅಂತೆ, ನೋಡಕ್ ದೆವ್ವ ಥರ ಅವಳಂತೆ. ನಿಮ್ಮ ಫ್ರೆಂಡಿಗೆ ನೀನಾದರೂ ಹೇಳೋದು ಬೇಡವೇನೋ ಬೇಡ ಅಂತ?
ನಾನು ಯಾಕೆ ಹೇಳಬೇಕು? ನನಗೆ ಯಾರಾದರೂ ಹೇಳಿದ್ರ?
ಬರೀ ಇಂಥದೆಯಾ?
ಬಬ್ಲಿ, ಮದುವೆ ಆಗಕ್ಕೆ ಅಂದ ಇರ್ಬೇಕಾ ಬುದ್ಧಿ ಇರ್ಬೇಕಾ?
ಅಂದ ಇದ್ರೆ ಸಾಕು, ಬುದ್ಧಿ ಇರೋರು ಯಾರು ಮದುವೆ ಆಯ್ತಾರೆ?
ಬಬ್ಲಿ, ಅಂಗಡಿಗೆ ಹೋಯ್ತಾ ಇದ್ದೆ, ಬೆಕ್ ಬೇರೆ ಅಡ್ಡ ಬಂದ್ಬಿಡ್ತು, ಅಮಾಸೆ ಬೇರೆ, ಏನೋ ಅರ್ಥ?
ಬೆಕ್ಕೆಲ್ಲ ಹೋಯ್ತೈತಂತ ಅರ್ಥ. ಇದೇನೆ ಹೆಂಗಾಯ್ತು ಅನ್ನ?
ಹಾ, ಸಾರೆಣ್ಣೆ ಖಾಲಿ ಆಗ್ಬಿಟ್ಟಿತ್ತು, ದೀಪದ ಎಣ್ಣೆ ಹಾಕ್ದೆ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ, ಅಯ್ಯೋ ಅಣ್ಣ.
ಸಿಂಧು, ಅಕ್ಕ ಕಾಸು ಕೇಳ್ತವ್ರೆ.
ಯಾಕೆ, ನಮ್ಮನ್ ಬಿಟ್ರೆ ಅವ್ರಿಗೆ ಯಾರು ಇಲ್ವಾ?
ನಮ್ಮಕ್ಕ ಅಲ್ಲ, ನಿಮ್ಮಕ್ಕ.
ನಮ್ಮನ್ ಬಿಟ್ರೆ ಇನ್ ಯಾರವ್ರ ಬಬ್ಲಿ ಅವ್ರಿಗೆ? ಇನ್ಮೇಲೆ ಫೋನ್ ಮಾಡ್ಬೇಡ ಕಣೋ, ನಮ್ಮ ಮನೆಯವ್ರಿಗೆ ಗೊತ್ತಾಗ್ಬಿಟ್ಟೈತೆ.
ಯಾರ ಹತ್ರ ಮಾತಾಡ್ತಾ ಇದೀಯ ಫೋನಲ್ಲಿ?
ಅದನ್ನ ನಾನು ಕೇಳಬೇಕು, ನಿಂದೇ ಫೋನ್ ಇದು.
ನಿನ್ಗಿದು ಬೇಕಿತ ಮಗನೇ ವಾಪಸ್ಸು.
ಇದೇನ್ ಸಿಂಧು, ಕಾಫಿಯಲ್ಲಿ ಸಕ್ಕರೆನೇ ಇಲ್ಲ?
ಕಾಫಿಲ್ ಸಕ್ಕರೆ ಹಾಕಿದ್ದೀನತ್ತೆ, ಕರ್ಗೋಗೈತಲ್ಲ, ಕಾಣಿಸ್ತಾ ಇಲ್ಲ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಹಾ, ಸರಿ ಸರಿ ಕಣ, ಆಯ್ತು ಬಾರೋ. ಸಿಂಧು, ಇವತ್ತು ನನ್ನ ಫ್ರೆಂಡ್ ಊಟಕ್ಕೆ ಬರ್ತಾವನೆ.
ಅದಕ್ಕೆ ಏನ್ ಮಾಡ್ಬೇಕು?
ಅಲ್ಲ, ಪಾತ್ರೆ ಎಲ್ಲೈತಂತ ಹೇಳಿದ್ರೆ ನಾನೇ ಹೋಗಿ ಅಡುಗೆ ಮಾಡ್ಬಿಡ್ತೀನಿ.
ಅಲ್ಲೇ ಗ್ಯಾಸ್ ಬೇಕಾಯ್ತ, ಹೋಗಿ ಕರೆಕ್ಟಾಗಿ ನೋಡು.
ಹಾ, ಸರಿ ಸಿಂಧು, ಆಯ್ತು.
ಬರೀ ಇಂಥದೆಯಾ?
ಬಬ್ಲಿ, ನಾವೇನಾದ್ರೂ ಮುಂದೆ ಮನೆ ಕಟ್ಟಿದ್ರೆ ನಿನ್ನ ಹೆಸ್ರಿಡೋದ, ನನ್ನ ಹೆಸ್ರಿಡೋದ?
ಇದ್ರಲ್ಲಿ ಏನ್ ಸಿಂಧು ಡೌಟು? ದೊಡ್ಡದಾಗಿ ನಿನ್ನ ಹೆಸರೇ ಇಡೋಣ.
Thanks bubbly.
ಆದ್ರೆ ಪತ್ರದಲ್ಲಿ ಮಾತ್ರ ಚಿಕ್ಕದಾಗಿ ನನ್ನ ಹೆಸರು ಇಕ್ಕೊಂತೀನಿ.
ಅಮ್ಮ, ನಾಳೆ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಏನೇನು ಎತ್ಕೋಬೇಕು? ಏನಿದು, ಮೆಸೇಜ್ ಸೆಂಡ್ ಆಗ್ತಾ ಇಲ್ವಲ್ಲ?
ಯಾಕೆ ಸಿಂಧು, ಏನಾಯ್ತು?
ಬೆಳಗ್ಗೆಯಿಂದ ವಾಯ್ಸ್ ಮೆಸೇಜ್ ಕಳಿಸ್ತಾನೆ ಇದ್ದೀನಿ ಬಬ್ಲಿ, ಸೆಂಡೇ ಆಗ್ತಾ ಇಲ್ಲ.
ಫಸ್ಟ್ ನೆಟ್ ಆನ್ ಮಾಡು, ಹೋಗುತ್ತೆ.
ಹ್ಞೂ, ಆನ್ ಮಾಡಿದ್ದೀನಿ ಬಬ್ಲಿ.
ಒಂದ್ಸಲಿ ರೀಸ್ಟಾರ್ಟ್ ಮಾಡು, ಇಲ್ಲಾಂದ್ರೆ ಸ್ವಿಚ್ ಆಫ್ ಮಾಡಿ ಆನ್ ಮಾಡು.
ಅದು ಮಾಡಿದೆ ಬಬ್ಲಿ.
ಹೌದಾ? ಕೊಡಿಲ್ ಫೋನು.
ಇಲ್ಲ, ಒಂದ್ಸತಿ ಕಾಲ್ ಮಾಡು, ಹೇಳ್ಬಿಡ್ತೀನಿ ಅಮ್ಮನ್ಗೆ.
ಇಷ್ಟು ಮಾಡೋಕ್ಕಿಂತ ಅದು ಫಸ್ಟೇ ಹೇಳ್ಬಾರ್ದಾ?
ನಿಮ್ಮ ಔಟ್ಗೋಯಿಂಗ್ ಸೇವೆಯು ಎಕ್ಸ್ಪೈರ್ ಆಗಿದೆ.
ಅಯ್ಯೋ, ರೀಚಾರ್ಜ್ ಖಾಲಿ ಆಗ್ಬಿಟ್ಟೈತಾ? ಫಸ್ಟ್ ಫೋನ್ ಚೇಂಜ್ ಮಾಡ್ಬೇಕು ಬಬ್ಲಿ, ಅವಾಗ ರೀಚಾರ್ಜ್ ಖಾಲಿ ಆಗ್ಬಿಡುತ್ತೆ.
ಚಾರ್ಜ್ ಖಾಲಿ ಆದ್ರೆ ಫೋನ್ ಚೇಂಜ್ ಮಾಡ್ಬೇಕಾ? ಇದ್ಯಾವ ನ್ಯಾಯ ಗುರು? ತಿನ್ನಕ್ಕಾಗಿಲ್ಲ ಅಂದ್ರೆ ಹೋಗಿ ಡಸ್ಟ್ಬಿನ್ನಲ್ಲಿ ಹಾಕು.
ಅವಳೇ ಬೇಕು ಅಂತ ಮದ್ವೆ ಆದಲ್ಲ ನನ್ನ ಮಗನೇ, ಅನುಭವಿಸು.
ಬಬ್ಲಿ, ತಗೋಬಂದ?
ಏನ್ ತಗೋಬಂದ?
ಅದೇ ವಾಯ್ಸ್ ಮೆಸೇಜ್ ಮಾಡಿದ್ನಲ್ಲ.
ಹೌದಾ? ನೋಡಿಲ್ಲ, ಇರೋ ನೋಡ್ತೀನಿ.
ಬಬ್ಲಿ, ಬರ್ತಾ ಏನಾದ್ರು ತಿನ್ನಕ್ ತಗೋಬಾರೋ.
ಸಿಂಧು, ನಾನು ಮನೆಗೆ ಬಂದ್ಬಿಟ್ಟೆ. ನಾಳೆ ಬರ್ಬೇಕಾದ್ರೆ ತಗೋಬರ್ತೀನಿ.
ಬರೀ ಇಂಥದೆಯಾ?
ಹಾ, ಇರಮ್ಮ, ಅವನು ಒಂದ್ ಮಾತು ಕೇಳ್ತೀನಿ. ಬಬ್ಲಿ, ನಾ ಅಮ್ಮ ಹಬ್ಬಕ್ ಮನೆ ಕರೀತವ್ರು, ಹೋಗೋಣ?
ಮಾಡಕ್ಕೇನ್ ಕೆಲ್ಸ ಇಲ್ವಾ? ಹೋಗ್ ಮನೇಲಿ ಏನಾದ್ರು ಕೆಲ್ಸ ಇದ್ರೆ ಮಾಡು.
ಆಗಲ್ಲ ಅಮ್ಮ, ನೆಕ್ಸ್ಟ್ ಭಾನುವಾರ ಯಾವಾಗಾದ್ರೂ ಬರ್ತೀವಿ. ಅಪ್ಪ ಏನ್ ಮಾಡ್ತೈತೆ? ಹಾ, ಇಸ್ಪೇಟ್ ಆಡ್ತೈತಾ?
ಸಿಂಧು, ಹೋಗೋಣ.
ಸಿಂಧು, ಇವತ್ತು ಯಾಕೋ ತುಂಬಾ ತಲೆನೋವು, ಅಡಿಗೆ ನೀನೇ ಮಾಡ್ಬಿಡಮ್ಮ.
ಅಯ್ಯೋ ಅತ್ತೆ, ಅಡ್ಗೆನಾ? ನಂಗೆ ಕರೆಕ್ಟಾಗಿ ಬಿಸಿನೀರೇ ಇಕ್ಕಕ್ ಬರಲ್ಲ ಅತ್ತೆ.
ಮತ್ತೆ ಮದ್ವೆಗಿಂತ ಮುಂಚೆ ಎಲ್ಲ ಅಡಿಗೆ ಮಾಡ್ತೀನಿ ಅಂದೆ.
ಅಯ್ಯೋ, ಏನಪ್ಪ ಹೇಳೋದು? ಆ ಸರ್ಪ್ರೈಸ್! ಯಾರೋ ಹೇಳು, ಅವಾಗಿಂದ ಕಾಲ್ ಮೀ ಅಂತ ಮೆಸೇಜ್ ಮಾಡ್ತಾವಳೆ.
ಪಾನಿಪುರಿ ತಿನ್ನಕ್ ಹೋಗೋಣ ಅಂದೆ ತಾನೇ? ನಡಿ ಹೋಗೋಣ.
ಕೆಲವು ಟೈಮ್ ನನ್ನ ಜೀವನ ನೋಡಿದ್ರೆ ನಾನೇ ಕನ್ಫ್ಯೂಸ್ ಆಗ್ಬಿಡ್ತೀನಿ.
ಏನು ಓವರ್ ಆಗಿ ಮಾಡ್ತಿದ್ಯಾ? ಮದುವೆ ಆದ್ಮೇಲೆ ಇದೆಲ್ಲ ಕಾಮನು. ಪಾತ್ರೆ ತೊಳಿಬೇಕು, ಬಟ್ಟೆ ಒಗಿಬೇಕು, ಮನೆ ಒರೆಸ್ಬೇಕು. ಯಾಕೆ, ಮದುವೆಗಿಂತ ಮುಂಚೆ ಅಮ್ಮ ಮಾಡಿಕ್ತಿದ್ರು, ಚೆನ್ನಾಗಿ ತಿನ್ಬಿಟ್ಟು ಮಲ್ಕೊಂತಿದ್ದ? ಮದುವೆ ಆದ್ಮೇಲೆ ಇದೆಲ್ಲ ಕಾಮನ್, ಏನೂ ಮಾಡೋಕ್ಕಾಗಲ್ಲ.
ಬರೀ ಇಂಥದೆಯಾ?
ಮುಗೀತಾ ನಿನ್ ಪುರಾಣ?
ಅಷ್ಟೊತ್ತು ಸಿಂಧು, ಹೋಗೋ ಅಷ್ಟ್ರಲ್ಲಿ ಫಂಕ್ಷನೇ ಮುಗ್ದೋಗ್ಬಿಡುತ್ತೇನೋ.
ಇರ್ಬಬ್ಲಿ, ಮ್ಯಾಗಿ ರೆಡಿ ಆಗೋಕ್ಕೂ ಬಿರಿಯಾನಿ ರೆಡಿ ಆಗೋಕ್ಕೂ ಒಂದೇನಾ?
ಯಾರಮ್ಮ ಇವಳು,
ಸಿಂಧು, ಬಾಕ್ಲು ತೆಗಿ ಸಿಂಧು.
ಇವತ್ತು ಕುಡ್ಕೊ ಬಂದಿದ್ಯಾ?
ಇಲ್ಲ ಸಿಂಧು, ನಿಜವಾಗ್ಲೂ ಕುಡ್ದಿಲ್ಲ ನಾನು.
ನನಗ್ ಗೊತ್ತು, ಇವತ್ ನೀನ್ ಕುಡ್ಕೊ ಬಂದಿದ್ಯಾ.
ಬಾಕ್ಲು ತೆಗಿದಿರಾನೆ ಹೆಂಗ್ ಹೇಳ್ತೀಯ ನಾನು ಕುಡ್ದಿದ್ದೀನಿ ಅಂತ?
ಬಾಕ್ಲ್ ಆಲ್ರೆಡಿ ತೆಗ್ದೇ ಐತೆ.
ಒಂದು ತೆಗ್ಗಿನ ಕಥೆ ಇದು, ಇದರ ಒಳಗಿನ ವ್ಯಥೆ ಇದು.
ಹೌದಾ, ಸರಿ ಆಯ್ತು. ಬಬ್ಲಿ, ನನ್ನ ತಮ್ಮನ್ಗೆ ಹೆಣ್ಣು ಹುಡುಕ್ತವ್ರ ಕಣೋ, ಯಾವ ತರ ಹೆಣ್ಣು ಹುಡ್ಕೋದಂತಾನೆ ಗೊತ್ತಾಗ್ತಾ ಇಲ್ಲ.
ನಿನ್ ತರ ಹುಡ್ಕ ಕೇಳಮ್ಮ, ನಿನ್ಗೇನ್ ಕಮ್ಮಿ?
ಹೌದಲ್ವಾ? ಇವಾಗ ನಾ ಅಪ್ಪಂಗೆ ಫೋನ್ ಮಾಡಿ ಹೇಳ್ಬಿಡ್ತೀನಿ.
ಇದ್ಯಾಕಮ್ಮ ಸಡನ್ ಆಗಿ ಹಿಂಗೆ ಹೇಳ್ಬಿಟ್ಟೆ?
ಇರೋ, ನಾವ್ ಮಾತ್ರ ಅನ್ಭವಿಸ್ಬೇಕಾ? ಅವ್ರ ಮನೆಯವರು ಅನುಭವಿಸ್ಲಿ.
ದೊಡ್ಡ ಪ್ಲಾನೆ.
ಬಬ್ಲಿ, ಫಂಕ್ಷನ್ ಅಲ್ಲಿ ಒಳ್ಳೆ ಬಿರಿಯಾನಿ ಊಟ ವಾಸನೆ ನೋಡಿ ಹೆಂಗೈತೆ.
ನನಗೂ ಬೆಳಗ್ಗೆಯಿಂದ ಲೂಸ್ ಮೋಷನ್, ವಾಸನೆ ನೋಡಿ ಹೆಂಗೈತೆ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರಕ್ಕ?
ಬಬ್ಲಿ, ಅವಾಗವಾಗ ಡೋಗಳು ಮಾಡ್ಬೇಡ ಡೋಗಳು ಮಾಡ್ಬೇಡ ಅಂತೀಯಲ್ಲ, ಏನ್ ಬಬ್ಲಿ ಅರ್ಥ?
ಇವಾಗ ನಿಮ್ಮ ಮನೇಲಿ ನನಗಿಂತ ರಿಚ್ ಆಗಿರೋನ ನೋಡಿ ಮದುವೆ ಮಾಡಿದ್ರೆ ಏನ್ ಮಾಡ್ತಿದ್ದೆ?
ಬಬ್ಲಿ, ನೀನಿಲ್ಲ ಅಂದಿದ್ರೆ ನಾ ಸತ್ತೇ ಹೋಗ್ತಾ ಇದ್ದೆ.
ಆ, ಇದನ್ನೇ ಡೌಗಳು ಅನ್ನೋದು.
ಇದ್ದಿದ್ದಂಗ್ ಹೇಳು ನಾನು, ಬುದ್ಧಿ ಇದ್ರೆ ನನ್ನ ಫ್ಯಾನ್, ನಾನೊಬ್ಬನೇ ಉಪ್ಪಿಲ್ಲ.
ಏನ್ ಸಿಂಧು, ಒಳ್ಳೆ ಎಮ್ಮೆ ತರ ಗುತ್ಕೊ ಬರ್ತೀಯ, ನೋಡ್ಕೊಂಬರಕ್ಕಾಗಲ್ವಾ?
ಅದನ್ನೇ ಒಂದ್ ಸ್ವಲ್ಪ ಪ್ರೀತಿಯಿಂದ ಹೇಳ್ ಬಬ್ಲಿ.
ಏನ್ ಒಳ್ಳೆ ಎಮ್ಮೆ ತರ ಗುತ್ಕೊಂಬರ್ತೀಯ, ನೋಡ್ಕೊಂಬರಕ್ಕಾಗಲ್ವಾ? ಚೈನಾದವ್ರು ಈ ಕೈಯಲ್ಲಿ ಯಾಕೆ ಗೊತ್ತಾ ತಿನ್ನಲ್ಲ?
ಗೊತ್ತಿಲ್ಲ, ಯಾಕೆ ಬಬ್ಲಿ?
ಯಾಕಂದ್ರೆ ಈ ಕೈ ನಂದು, ಯಾಕಂದ್ರೆ ಈ ಕೈ ನಂದು.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಬಬ್ಲಿ, ಮದ್ವೆ ಬಗ್ಗೆ ನಿನ್ನ ಅಭಿಪ್ರಾಯ ಏನು?
ಮೊದಲು ಬೇಕು ಅನ್ಸುತ್ತೆ, ಆಮೇಲೆ ಬೇಕಾ ಅನ್ಸುತ್ತೆ, ಆಮೇಲೆ ಇವೆಲ್ಲ ಬೇಕಿತ್ತಾ ಅನ್ಸುತ್ತೆ.
ದೇವ್ರ ಅವನೇ ನೋಡ್ಕೊಂತಾನೆ ನಿಮ್ಮನ್ನೆಲ್ಲ.
ದೇವರು ಎದುರ್ಸಕ್ಕೆ ಬೆದರ್ಸಕ್ಕೆ ಆಗಲ್ಲ ಅಂತಾನೆ ಹೆಂಡ್ತಿ ಅನ್ನೋಳ್ನ ಕಳ್ಸೋದು.
ಏನ್ ಯಾವಾಗೂ ನಂದೇ ತಪ್ಪ, ನೀನೇನ್ ತಪ್ಪೇ ಮಾಡಲ್ವಾ?
ಏ, ನೀನು ತಪ್ಪು ಮಾಡೋದಕ್ಕೆ ಕಣೆ ನಾನು ಹೇಳೋದು. ಏನು ಸುಮ್ಮನೆ ಹೇಳಕ್ ನನಗೇನು ಹುಚ್ಚ?
A few minutes later.
Babli, ಸಂಸಾರ ಅಂದ್ಮೇಲೆ ಇಬ್ರು ಅನ್ಸರ್ಸ್ಕೊಂಡು ಹೋಗ್ಬೇಕು, ಜಗಳ ಎಲ್ಲ ಯಾಕೆ?
ನಾನು ಇವಾಗ ಅದನ್ನೇ ಯೋಚನೆ ಮಾಡ್ತಿದ್ದೆ ಸಿಂಧು, ಇವಾಗ ಇಬ್ರು ಏನು ಮಾಡೋಣ ಹೇಳು?
ಏನಿಲ್ಲ ಬಬ್ಲಿ, ನೀನ್ ಸಾರಿ ಕೇಳು, ನಾನು ಕ್ಷಮಿಸ್ಬಿಡ್ತೀನಿ. ಸಾರಿ ಕೇಳು, ನಾನು ಕ್ಷಮಿಸ್ಬಿಡ್ತೀನಿ.
ಯಾರಮ್ಮ ಇವಳು ಹಾರಿ ಬಂದಳು?
ಬಬ್ಲಿ, ನಿಮ್ ಫ್ರೆಂಡು ಕಾರ್ ಕೇಳಿದ್ಕೆ ಕೊಡಲ್ಲ ಅಂದ ತಾನೇ?
ಹ್ಞೂ, ಕೊಡಲ್ಲ ಅಂದ.
ಅವ್ರ ಮುಂದೆ ನಾವು ಚೆನ್ನಾಗಿ ಬದುಕ್ಬೇಕಣೋ.
ಅದಕ್ಕೇನು ಮಾಡ್ಬೇಕು ಇವಾಗ?
ನಾವು ಒಂದ್ ಕಾರ್ ಇಸ್ಕೊಳ್ಳೋಣ.
ಬಬ್ಲಿ, ನಾನು ಇನ್ನೊಂದು ಕೇಳಲಾ?
ಏನ್ ಕೇಳು.
ಒಂದೆರಡು ದಿವಸ ನಾವು ಅಮ್ಮೋರ್ ಮನೆಗೆ ಹೋಗ್ಬಿಟ್ಟು ಬರ್ಲಾ?
ಅದನ್ನೇನ್ ಕೇಳ್ತೀಯ, ಹೋಗ್ಬಿಟ್ ಬಾರೆ.
ಬಬ್ಲಿ, ನಾನು ಹೋಗ್ಬಿಟ್ರೆ ಊಟಕ್ಕೇನೋ ಮಾಡ್ತೀಯಾ?
ಊಟನ ಮುಖ್ಯ, ಮನ್ಸಿಗೆ ನೆಮ್ಮದಿ ಕಣೆ ಮುಖ್ಯ, ಹೋಗ್ಬಿಟ್ ಬಾರೆ.